ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥ ಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ ವೇದಾಧ್ಯಯನವನ್ನು ಮಾಡುವಂಥವರ ಅಧಿಕಾರದ ಬಗ್ಗೆ ನಾವು ತಿಳಿತಾ ಇದ್ದೀವಿ. ಇವತ್ತಿನ ದಿವಸವೂ ಕೂಡ ಅದನ್ನೇ ತಿಳಿಯೋಣ. ವೇದಗಳು ಮಾತ್ರ ದೇವರನ್ನು ತಿಳಿಸುತ್ತೆ. ದೇ ವೇದಗಳ ಮೂಲಕವೇ ನಾವು ದೇವರನ್ನು ತಲುಪಬೇಕು. ವೇದಗಳು ಇರುವುದು ದೇವರ ಬಳಿ ಹೋಗುವ ಒಂದು ರಾಜಮಾರ್ಗ. ಅಂದ ಮಾತ್ರಕ್ಕೆ ಯಾರು ವೇದವನ್ನು ಓದೋದಿಲ್ವೋ ಅವರಿಗೆ ದೇವರೇ ಸಿಗೋದಿಲ್ಲ ಅಂತ ಇಲ್ಲ. ಅದರ ಬಗ್ಗೆ ನಾವು ಮುಂದೆ ತಿಳಿಯೋಣ. ಈಗ ವೇದವನ್ನು ಓದಬೇಕಾದ್ರೆ ನಮ್ಮಲ್ಲಿ ಏನೇನು ಅರ್ಹತೆಗಳಿರಬೇಕು ಅದನ್ನು ಇಲ್ಲಿ ಸಂಕ್ಷೇಪವಾಗಿ ತಿಳಿಯೋಣ. ವೇದವನ್ನು ಅಧ್ಯಯನ ಮಾಡಬೇಕಾದ್ರೆ ಅಷ್ಟವರ್ಷಂ ಬ್ರಾಹ್ಮಣಂ ಉಪನಯೀತ ಎಂಬುದಾಗಿ ವೇದವೇ ಹೇಳುತ್ತೆ. ಬ್ರಹ್ಮಜ್ಞಾನಿಗಳ ಪರಂಪರೆಯಲ್ಲಿ ಬಂದ ವಟುವಿಗೆ ಏಳು ವರ್ಷಕ್ಕೆ ಉಪನಯನ ಮಾಡಬೇಕು. ಉಪನಯನ ಅಂತಂದರೆ ಗುರುಗಳ ಬಲಿ ಬಳಿ ಕರೆದುಕೊಂಡು ಹೋಗುವುದು. ಗುರುಗಳು ಮನೆಯಲ್ಲಿರುವಂತಹ ತಂದೆಯೂ ಆಗಬಹುದು ಅಂತ ಶಾಸ್ತ್ರವು ಹೇಳಿದೆ. ತಂದೆಯೇ ನಿಜವಾದ ಗುರು. ಅವನಿಗೆ ಸಾಧ್ಯ ಆಗದೇ ಇದ್ದರೆ ಬೇರೆ ಗುರುಗಳ ಬಳಿ ಆ ಮಗುವನ್ನು ಬಿಡಬೇಕು. ಯಾಕೆ ಅಂತಂದರೆ ಉಪನಯನದಲ್ಲಿ ಗಾಯತ್ರಿ ಉಪದೇಶ ಮಾಡುವವನು ತಂದೆ. ಹಾಗಿದ್ರೆ ತಂದೆ ಗಾಯತ್ರಿ ಉಪದೇಶ ಮಾಡಬೇಕು ಅಂದರೆ ಆ ತಂದೆಯೂ ಕೂಡ ಏಳು ವರ್ಷದಲ್ಲಿಯೇ ಉಪನಯನವನ್ನು ಮಾಡಿಕೊಂಡಿರಬೇಕು, ಅವನು ವೇದಾಧ್ಯಯನವನ್ನು ಮಾಡಿರಬೇಕು. ಹಾಗಿದ್ರೆ ಅವನಿಗೆ ಉಪದೇಶ ಮಾಡಿರುವಂತಹ ತಂದೆಯೂ ಕೂಡ ಏಳು ವರ್ಷದಲ್ಲಿಯೇ ಉಪನಯನವನ್ನು ಮಾಡಿಕೊಂಡಿರಬೇಕು. ಹೀಗೆ ಆ ಸಂಪ್ರದಾಯ ಅವಿಚ್ಛಿನ್ನವಾಗಿ ಬಂದಿರಬೇಕು, ಬ್ರಹ್ಮಜ್ಞಾನಿಗಳ ಪರಂಪರೆಯಲ್ಲಿಯೇ ಬಂದಿರಬೇಕು. ಆಗ ಮಾತ್ರ ಉಪನಯನ. ಉಪನಯನ ಆಗದೆ ವೇದವನ್ನು ಓದುವಂತೆ ಇಲ್ಲ. ಹಾಗಿದ್ರೆ ಉಪನಯನ ಆಗಿಬಿಟ್ರೆ ವೇದವನ್ನು ಓದ್ಬೋದಾ ಅಂದರೆ ಅದು ಕೂಡ ಸಾಧ್ಯ ಇಲ್ಲ. ಉಪನಯನ ಆದ ಮೇಲೆ ಒಂದು ದಿನವೂ ಬಿಡದೆ ಸೂರ್ಯನಾರಾಯಣನನ್ನು ಧ್ಯಾನ ಮಾಡಬೇಕು, ಗಾಯತ್ರಿ ಜಪವನ್ನು ಆಚರಿಸಬೇಕು, ನಿತ್ಯವೂ ವೇದವನ್ನು ಅಧ್ಯಯನ ಮಾಡಬೇಕು, ಅಗ್ನಿಕಾರ್ಯ, ಹೋಮ ಇವೆಲ್ಲವನ್ನು ಕೂಡ ಮಾಡಬೇಕು.
ಅಗ್ನಿ ಕಾರ್ಯವನ್ನು ಮಾಡಬೇಕು. ಮತ್ತು ಅಭಕ್ಷ್ಯ ಭಕ್ಷಣಾದಿಗಳನ್ನು ಮಾಡಬಾರ್ದು, ಹೊಲಿದ ಬಟ್ಟೆಗಳನ್ನು ಉಟ್ಕೊಳ್ಬಾರ್ದು. ಹೀಗೆಲ್ಲ ತುಂಬ ವಿಧಿವಿಧಾನಗಳಿದೆ. ಅಂಥವನು ಮಾತ್ರ ವೇದವನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ. ಹಾಗೆ ವೇದವನ್ನು ಅಧ್ಯಯನ ಮಾಡಿ ದೇವರನ್ನು ತಿಳಿದುಕೊಳ್ಬೇಕು. ದೇವರನ್ನು ತಿಳಿದುಕೊಂಡು ಅವನು ಜೀವನದಲ್ಲಿ ಎಲ್ಲ ವಿಧವಾದ ಅನುಭವಗಳನ್ನು ಹೊಂದಿ ವಿರಕ್ತನಾಗಿ ಮೋಕ್ಷದ ಕಡೆ ಸಾಗಬೇಕು. ಬಾಹ್ಯ ಸುಖಗಳ ಪ್ರಜ್ಞೆ ಅವನಿಗಿರಬಾರ್ದು. ಬ್ರಹ್ಮಚರ್ಯಾಶ್ರಮ ಅಂತ, ಬ್ರಹ್ಮಚರ್ಯನೇ ಮೊದಲನೇ ಆಶ್ರಮ, ಅದಾದಮೇಲೆ ಗೃಹಸ್ಥಾಶ್ರಮ, ಅದಾದ ಮೇಲೆ ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ ಅಂತ ನಾಲ್ಕು ವಿಧವಾದ ಆಶ್ರಮಗಳಿದೆ. ಇದೆಲ್ಲವನ್ನೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಅವರವರ ಯೋ ಅರ್ಹತೆಗಳನ್ನು, ಆಚರಣೆಗಳನ್ನು ಗೀತೆಯಲ್ಲಿ ತಿಳಿಸಿದ್ದಾನೆ. ಮತ್ತು ಮನುಸ್ಮೃತಿಯಲ್ಲೂ ಕೂಡ ಇದರ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಇದೆ. ಅದೆಲ್ಲವನ್ನು ಕೂಡ ಬ್ರಹ್ಮಮೀಮಾಂಸಾ ಶಾಸ್ತ್ರವು ಕೂಡ ಉಲ್ಲೇಖ ಮಾಡುತ್ತೆ. ಅಂದರೆ ಎಲ್ಲರೂ ಕೂಡ ವೇದವನ್ನು ಓದುವಂತೆ ಇಲ್ಲ. ಹೀಗೆ ವೇದವನ್ನು ಅಧ್ಯಯನ ಮಾಡುವಂತಹ ವ್ಯಕ್ತಿ ಬ್ರಹ್ಮಚರ್ಯಾಶ್ರಮದಲ್ಲಿ ಅತ್ಯಂತ ಕಟ್ಟುನಿಟ್ಟಾದ ಬ್ರಹ್ಮಚರ್ಯದಲ್ಲಿ ಅವನು ಇರಬೇಕು. ಅವನು ಆ ಮಂಚದ ಮೇಲೆ ಮಲಗುವಂತೆ ಇಲ್ಲ, ಅಥವಾ ಉಳಿದ ಯಾವುದೇ ಸ್ತ್ರೀಯರ ಜೊತೆ ಮಾತನಾಡುವಂತೆ ಇಲ್ಲ, ಅಥವಾ ಏನೇನೋ ತಿನ್ನುವಂತೆ ಇಲ್ಲ. ತುಂಬ ಕಟ್ಟುನಿಟ್ಟಾದ ನಿಯಮಗಳಿದೆ ಬ್ರಹ್ಮಚಾರಿಗೆ. ಹಾಗೆ ಇದ್ದು ಅವನು ಬ್ರಹ್ಮವರ್ಚಸ್ವಿ ಆಗಬೇಕು. ಇದೆಲ್ಲ ಯಾಕೆ ಹೇಳೋದಂದರೆ ಇದೆಲ್ಲ ಏನೋ ಒಂದು ಕಟ್ಟುಪಾಡು ಅಂತ ಅಂದ್ಕೊಳ್ಬೇಡಿ. ಅದೆಲ್ಲ ಖುಷಿ ಖುಷಿಯಿಂದ ಮಾಡಬೇಕು. ಖುಷಿಯಿಂದ ಹಾಗೆ ಮಾಡ್ತಾ ಮಾಡ್ತಾ ದೇವರ ಬಳಿ ಹೋದರೆ ದೇವರಿಗೆ ಬಹಳ ಸಂತೋಷ ಆಗುತ್ತೆ. ಶಾಸ್ತ್ರ ತುಂಬ ಕಠಿಣ ಅಂತ ಅನಿಸುತ್ತೆ, ಅನುಷ್ಠಾನ ಮಾಡಿದ್ರೆ ಅಷ್ಟೇ ಸುಲಭವಾಗಿರುತ್ತೆ. ಯಾಕೆ ಅಂದರೆ ಮನಸ್ಸಿಗೆ ಶಕ್ತಿ ಬರುತ್ತೆ. ಆದ್ದರಿಂದ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ನಾವು ಶಾಸ್ತ್ರದಲ್ಲಿ ಹೇಳಿದಂತೆ ಜೀವನ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು. ಆಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಕೆಲವರೆಲ್ಲ ಹೇಳಿದ್ದಾರೆ, ನಾನು ಮೂವತ್ತು ವರ್ಷದ ತನಕ ಗೊತ್ತಿರಲಿಲ್ಲ, ಆಮೇಲೆ ನಾನು ಮದುವೆ ಎಲ್ಲ ಆಗೋಗಿತ್ತು, ಮಕ್ಕಳು ಎಲ್ಲ ಆಗಿತ್ತು, ಯಜ್ಞೋಪವೀತ ನಾನು ಕೂಡ ಹಾಕ್ಕೊಂಡೆ, ಜನಿವಾರ ಹಾಕ್ಕೊಂಡೆ ಅಂತ. ಈಗ ಅದೆಲ್ಲ ಒಂದು ಕ್ರಮ ಬಂದಿದೆ. ಸಿಕ್ಕ ಸಿಕ್ಕಂತೆ ಜನಿವಾರಗಳನ್ನ ಹಾಕ್ಕೊಂಡು ಬಿಡ್ತಾರೆ, ಪೂಜೆಯನ್ನು ಶುರು ಮಾಡಿಬಿಡ್ತಾರೆ. ಮಾಡಲಿ, ಏನು ತೊಂದರೆ ಇಲ್ಲ. ಆದರೆ ಅವರು ಅದರ ಬಗ್ಗೆ ಎಷ್ಟರ ಮಟ್ಟಿಗೆ ಯೋಚನೆ ಮಾಡಿದ್ದಾರೆ ಅನ್ನೋದು ಬೇಕು. ಜನಿವಾರ ಅಂದರೆ ಏನು? ಅದು ಯಜ್ಞೋಪವೀತ.
ಚತುರ್ಮುಖ ಬ್ರಹ್ಮದೇವರು ಅವತರಿಸುವಾಗ ಸಹಜವಾಗಿ ಅವರ ದೇಹದಲ್ಲಿ ಇದ್ದ ಒಂದು ಮಂತ್ರ ರೂಪವಾದ ದಾರ, ಅದು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳ ಪ್ರತೀಕ. ನಾಲ್ಕು ವೇದಗಳನ್ನು ನಿತ್ಯವೂ ಅಧ್ಯಯನ ಮಾಡ್ತೀನಿ ಅನ್ನುವಂತಹ ದೀಕ್ಷಾಸೂತ್ರ ಹೊರತು ಅದೊಂದು ಇದೆಲ್ಲ ಮಾಡ್ದೇ ನಾವು ಯಜ್ಞೋಪವೀತ ಹಾಕಿಕೊಂಡ್ರೆ ಅದೊಂದು ದಾರ ಆಗುತ್ತೆ ಅಷ್ಟೆ, ಮೈ ಮೇಲೆ ಅದೊಂದು ಭಾರ. ಇದನ್ನು ಶಾಸ್ತ್ರ ಒಪ್ಪೋದಿಲ್ಲ. ಅಥವಾ ಉಪನಯನ ಆಗಿ ಸುಮ್ಮನೆ ಯಜ್ಞೋಪವೀತ ಹಾಕಿಕೊಂಡು ಕಾಲ ಕಳೆದರೂ ಕೂಡ ಶಾಸ್ತ್ರ ಒಪ್ಪೋದಿಲ್ಲ. ಆದ್ದರಿಂದ ಅತ್ಯಂತ ವಿಧಿಬದ್ಧವಾಗಿ ನಾವು ಜೀವನವನ್ನು ನಡೆಸಬೇಕು. ಆಗ ಮಾತ್ರ ದೇವರು ನಮಗೆ ಕಾಣಿಸ್ತಾನೆ. ಯಾಕೆ ದೇವರು ಯಾಕೆ ಬೇಕು? ಹಾಂ, ದೇವರು ಬೇಡ ಅಂತ ಅಂದರೆ ನೀವು ಸಂಸಾರದಲ್ಲಿ ಹೀಗೆ ದುಃಖವನ್ನು ಅನುಭವಿಸ್ತಾಲೇ ಇರ್ತೀರಿ, ಇದಕ್ಕೆ ಎಂಡಿಲ್ಲ. ಅದಕ್ಕೆ ಈ ಎಲ್ಲ ಸುಖ ದುಃಖಗಳನ್ನು ಪರಿಗಣನೆ ಮಾಡದೇ ನಾವು ಜ್ಞಾನ ರಾಶಿಯಲ್ಲಿ ಮುಳುಗಬೇಕು. ಅದಕ್ಕೆ ಈ ಬ್ರಹ್ಮಚರ್ಯಾಶ್ರಮ ಬೇಕು. ಅನಂತರ ಗೃಹಸ್ಥಾಶ್ರಮ, ಬುದ್ಧಿಯೆಲ್ಲ ಬಂದು ವಿಕಸಿತವಾದ ಮೇಲೆ, ಆ ಯುವಕನಾದ ಮೇಲೆ ಗೃಹಸ್ಥಾಶ್ರಮ ಸ್ವೀಕಾರ ಮಾಡುವಂಥದ್ದು. ಆಮೇಲೆ ಅವನು ಮನೆಯಲ್ಲಿ ತನ್ನ ಮಕ್ಕಳಿಗೆ, ಉಳಿದ ಶಿಷ್ಯಂದರಿಗೆ ಪಾಠವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು. ಇದು ನಿಜವಾದ ಜೀವನದ ಪದ್ಧತಿಯನ್ನು ಶಾಸ್ತ್ರ ಹೇಳಿದೆ. ಆದರೆ ಈಗ ಎಲ್ಲ ಡಿಜಿಟಲ್ ಇಂಡಿಯಾ, ಎಲ್ಲ ಡಿಜಿಟಲ್ ಯುಗ, ಈ ಸಂದರ್ಭದಲ್ಲಿ ಮೊಬೈಲ್ ಯುಗ, ಹೇಗೆ ಬ್ರಹ್ಮಚರ್ಯ, ಹೇಗೆ ಬ್ರಹ್ಮಜ್ಞಾನ, ಹೇಗೆ ಗುರುಕುಲವಾಸ, ಇದೆಲ್ಲ ನಮಗೆ ತುಂಬ ಗೊಂದಲ ಆಗುತ್ತೆ. ಎಲ್ಲ ಕಡೆ ವರ್ಣಸಾಂಕರ್ಯ, ಜಾತಿ ಸಾಂಕರ್ಯ ಇದೆಲ್ಲ ಇದೆ. ಯಾರು ಏನೂ ಮಾತನಾಡುವಂತೆ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ಹೇಗೆ ಸಾಧನೆಯನ್ನು ಮಾಡಿಕೊಳ್ಬೇಕು ಅಂತ ಇದೆಲ್ಲವೂ ಕೂಡ ನಿಜವಾದ ಒಂದು ಜಿಜ್ಞಾಸುವಿಗೆ ಬರುವಂತಹ ಪ್ರಶ್ನೆ. ಅದಕ್ಕೆ ಶಾಸ್ತ್ರವು ಹೇಳುತ್ತೆ, ಆಯಾ ಕಾಲ ದೇಶಗಳಲ್ಲಿ ಪ್ರಾಮಾಣಿಕವಾಗಿ ಎಷ್ಟು ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಧರ್ಮವನ್ನು ನೀನು ಆಚರಣೆ ಮಾಡು, ಸಾಕು. ಆ ತುಂಬ ಅಂದರೆ ನಮಗೆ ಪ್ರಾಮಾಣಿಕವಾದ ಕಾಳಜಿ ಇದೆ, ಬಾಹ್ಯವಾಗಿ ಆ ಥರ ಮಾಡಲಿಕ್ಕೆ ಆಗ್ತಾ ಇರಲ್ಲ. ಈ ಸಂದರ್ಭದಲ್ಲಿ ನಾವು ಸುಮ್ಮನೆ ಪ್ರಾಣವನ್ನು ಕಳ್ಕೊಳ್ಳೋದಲ್ಲ ಅಥವಾ ದೇಶವನ್ನು ಬಿಟ್ಟು ಹೋಗೋದಲ್ಲ, ಅದರಿಂದ ಯಾವುದೇ ಉಪಯೋಗ ಆಗೋದಿಲ್ಲ. ಅದಕ್ಕಿಂತ ಪ್ರಾಮಾಣಿಕವಾದ ಹೃದಯವನ್ನು ಇಟ್ಟುಕೊಂಡು ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಆ ಧರ್ಮವನ್ನು ಆಚರಣೆ ಮಾಡಬೇಕು. ನಮ್ಮ ಪ್ರಾಮಾಣಿಕತನಕ್ಕೆ ಭಗವಂತ ನಿಜವಾದ ಮಾರ್ಗವನ್ನು ನಮಗೆ ತೋರಿಸ್ತಾನೆ. ಅಂದ ಕಾಲ ವ್ಯತ್ಯಾಸವಾದಂತೆ ಧರ್ಮವು ಕೂಡ ಕ್ಷೀಣವಾಗ್ತಾ ಹೋಗುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಆದರೆ ಧರ್ಮವನ್ನು ಬಿಡಬಾರ್ದು. ಹೀಗೆ ವೇದವನ್ನು ಅಧ್ಯಯನ ಮಾಡಿದ ಮೇಲೆ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು. ಬ್ರಹ್ಮಮೀಮಾಂಸಾ ಶಾಸ್ತ್ರ ಅಂತಂದರೆ ಬ್ರಹ್ಮಸೂತ್ರ ಅಂತ ಕರೀತಾರೆ. ಅದನ್ನು ಅಧ್ಯಯನ ಮಾಡಬೇಕಾದ್ರೆ ಪರಿಮಳ ಗ್ರಂಥವನ್ನು ನಾವು ಇಟ್ಕೊಂಡು ಅಧ್ಯಯನ ಮಾಡಬೇಕು. ಆ ಪರಿಮಳ ಗ್ರಂಥದಲ್ಲಿ ಆ ಬ್ರಹ್ಮಮೀಮಾಂಸಾ ಶಾಸ್ತ್ರವನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು, ವೇದವನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ವಿಚಾರಗಳನ್ನು ಹೇಳಿದ್ದಾರೆ. ಈಗ ನಿಮ್ಗೆ ಅರ್ಥ ಆಗಿರ್ಬೋದು ಪರಿಮಳ ಗ್ರಂಥ ಎಷ್ಟು ಶ್ರೇಷ್ಠ ಅನ್ನೋದು ನಿಮ್ಗೆ ಈಗ ಅರ್ಥ ಆಗಿರ್ಬೋದು. ಅಂದರೆ ಅಂಥ ಸಾಧಕನ ತುತ್ತ ತುದಿಯಲ್ಲಿ ಸಾಧನೆ ಮಾಡಿಸಲಿಕ್ಕೆ ಪ್ರವೃತ್ತವಾದದ್ದು ಪರಿಮಳ ಗ್ರಂಥ. ಆದ್ದರಿಂದ ಇದನ್ನು ನಾವು ಮನೆಯಲ್ಲೇ ಇಟ್ಟು ಕನಿಷ್ಠ ಪಕ್ಷ ಪೂಜೆಯನ್ನು ಮಾಡಿದ್ರೆ ಇವತ್ತಲ್ಲ ನಾಳೆ ನಮಗೆ ದೇವರು ಆ ಒಳ್ಳೆಯದನ್ನು ಮಾಡ್ತಾನೆ, ನಮ್ಮ ನಿಜವಾದ ಸಾಧನೆಯ ಮಾರ್ಗದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗ್ತಾನೆ ಅನ್ನೋದು ಅಷ್ಟೇ ಇಲ್ಲಿ ಅಭಿಪ್ರಾಯ. ಅದಕ್ಕೆ ಯಾವ ಅನುಪಪತ್ತಿಗಳೇನೂ ಇಲ್ಲ. ಆದ್ದರಿಂದ ನಾವು ಸಾಧನೆಯ ಬಗ್ಗೆ ಅರ್ಥ ಮಾಡಿಕೊಂಡು ನಮ್ಮ ಕರ್ತವ್ಯವನ್ನು ದೇವರು ಏನು ಹೇಳಿದಾನೆ ಅದನ್ನಷ್ಟೇ ನಾವು ಆಚರಣೆ ಮಾಡೋಣ ಎಂಬುದಾಗಿ ಹೇಳ್ತಾ, ಇದರಲ್ಲಿ ಶಾಸ್ತ್ರ ಏನು ಹೇಳಿದೆಯೋ ಅದನ್ನು ಮಾತ್ರ ನಾವಿಲ್ಲಿ ಹೇಳಿರೋದು ಹೊರತು ಈಗಿನ ಸಮಾಜದಲ್ಲಿ ಯಾರನ್ನು ಬೈಯೋದು ಅಥವಾ ಇನ್ನೊಬ್ಬರನ್ನ ತುಚ್ಛೀಕರಿಸುವುದು, ಯಾರನ್ನೂ ಟಾರ್ಗೆಟ್ ಮಾಡಿ ಮಾತನಾಡುವುದು ಇಲ್ಲಿ ಉದ್ದೇಶವಾಗಿಲ್ಲ. ಶಾಸ್ತ್ರವನ್ನು ನಾವು ಶಾಸ್ತ್ರದ ರೀತಿಯಲ್ಲಿ ನೋಡಬೇಕು, ಧರ್ಮವನ್ನು ಧರ್ಮದ ರೀತಿಯಲ್ಲಿ ನೋಡಬೇಕು ಅನ್ನೋದಷ್ಟೇ ಮುಖ್ಯ ಉದ್ದೇಶ. ಈ ಎಲ್ಲ ಮಾತುಗಳು ಆ ಭಗವಂತನ ಪಾದಕಮಲಗಳಲ್ಲಿ ಸಮರ್ಪಿತವಾಗಲಿ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.